ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಹಾಗೂ 13ನೇ ವಾರ್ಷಿಕೋತ್ಸವದ ಪ್ರಯುಕ್ತ ನವಂಬರ್ 28 ರಂದು ಗಂಗಾವತಿಯ ಬಸ್ ಸ್ಟ್ಯಾಂಡ್ ಎದುರುಗಡೆ ಅಪ್ಪು ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸೈಯದ್ ಜಿಲಾನಿ ಪಾಷಾ ಖಾದ್ರಿರವರು ಮಾತನಾಡಿ, ನಗರದಲ್ಲಿ ನವೆಂಬರ್ 28 ರಂದು ಅಪ್ಪು ಉತ್ಸವ 2025 ಕಾರ್ಯಕ್ರಮ ಜರಗಲಿದ್ದು, ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ, ಹಾಸ್ಯ ಚಟಾಕಿ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಶಿವರಾಜ್ ಮೆಲೋಡಿಸ್ ಇವರ ಜೂನಿಯರ್ ಕಲಾತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಿಂದ ಜರುಗಲಿದ್ದು, ಕಾರ್ಯಕ್ರಮದಲ್ಲಿ ಸಾರಾ ಗೋವಿಂದ್ ಹಾಗೂ ಹಾಲಿ ಮತ್ತು ಮಾಜಿ ಚುನಾಯಿತ ಜನಪ್ರತಿನಿಧಿಗಳು, ಇತರ ಗಣ್ಯರು ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಎಲ್ಲ ಮನೆ ಬರೋಕ್ ಸಾವುಕಾರಿಸಿದ್ದ ನನ್ನ ಮನೆ ದೇವತೆ ಮೇಲೆ ದೃಷ್ಟಿ ಇಟ್ಟು ಬಿಟ್ಟಿಯಾ ನೀನು? ಆ ಜ್ಞಾಪಕ ಇದೆಯಾ? ಆವತ್ತು ಹೇಳ್ದೆ ಕೇಳದೆ ನಿನ್ನ ಗಾಡಿನ ಮುಟ್ಟಿದ್ದಕ್ಕೆ 15 ಚಡಿ ಏಟು ಬಹುಮಾನವಾಗಿ ಕೊಟ್ಟಿದ್ದಿ. ಇವತ್ತು ನನ್ನ ಅತ್ತಿಗೆ ಶೀಲನ ಕೆಡಿಸೋದಕ್ಕೋಸ್ಕರ ನೋಡ್ತಾ ಇದ್ದೀಯಲ್ಲ. ಜ್ಞಾಪಕದ ಇಟ್ಕಲ್ಕು ಸಾವುಕಾರ, ಯಾವ ಹಣದ ಅಬಲದಿಂದ ನೀನು ಬಡವರನ್ನ ಗೋಳಾಡಿಸ್ತಾ ಇದೀಯೋ, ಯಾವ ಸಂಪತ್ತಿಂದ ಸೋಕಿಯ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯರನ್ನ ಪಶುಗಳು ಹಾಕಂತೆಯೋ, ಆ ನನ್ನ ಸಂಪತ್ತಿಗೆ ನನ್ನ ಸವಾಲು. ಇವತ್ತಲ್ಲ ನಾಳೆ ನ್ಯಾಯದ ಕಡೆ ಓಡ್ಬಂದು ಅಯ್ಯಯ್ಯೋ ನನ್ನ ಗತಿ ಹೀಗಾಗೋಯ್ತಲ್ಲ ಅಂತ ನೀನು ಗೋಳಾಡೋ ಹಾಗೆ ಮಾಡಲಿಲ್ಲ. ನನ್ನ ಹೆಸರು ಭದ್ರ ಅಲ್ಲ. ಬರ್ತೇನೆ, ತಗೋ ನಿನ್ನ ಮಗಳನ್ನ. ಚಪ್ಪಾಳೆ ಕೊಡ್ರಿ, ಅದು ಬೇಕು. ನಮ್ಮ ಹುಡುಗಿ ಜೊತೆ ಒಂದು ಹಾಡು ಹಾಡ್ಲಾ? ತುಂಬಾ.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಜೂನಿಯರ್ ವಿಷ್ಣುವರ್ಧನ್ ರವಿ ಕೋರಿ. ಅಭಿಮಾನಿ ಸ್ನೇಹಿತರೆ, ನಮ್ಮನ್ನು ಟಿವಿ ನೋಡಿದರೆ, ಸಿನಿಮಾದಲ್ಲಿ ನೋಡಿದರೆ ನೇರವಾಗಿ ಕಾಣುವ ಹಾಗೆ ಮಾಡ್ತಾರೆ. ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಅಡಿಯಲ್ಲಿ 13ನೇ ವಾರ್ಷಿಕೋತ್ಸವ ಅಂಗವಾಗಿ ಅಪ್ಪು ಉತ್ಸವ. ವಾಹ್! ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಅಪ್ಪು ಉತ್ಸವವನ್ನು ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಜೂನಿಯರ್ ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್, ಶಿವರಾಜ್ ಮಂಡಳಿ ತಂಡದಿಂದ ವಿಶೇಷ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಹೆಮ್ಮೆಯ ನಮ್ಮ ಜೂನಿಯರ್ ರಾಜ್ಕುಮಾರ್ ಅಣ್ಣವರು, ನಮ್ಮ ಅಶೋಕ್ ಬಸ್ತಿ ಸರ್ ಬರ್ತಾರೆ. ಜೂನಿಯರ್ ರಾಜ್ಕುಮಾರ್ ಹಾಗೂ ಜೂನಿಯರ್ ಪುನೀತ್ ರಾಜ್ಕುಮಾರ್ ರಾಘು ಬಸ್ತಿಯವರು, ಜೂನಿಯರ್ ರವಿಚಂದ್ರ ರಾಜೇಶ್ ಹಂಚಾಟಿ ಅವರು ಮತ್ತು ಜ್ಯೋತಿ ಗುಳೆದಗೌಡರು, ನೀತಾ ಮೈಂದಿರ್ಗಿ ಅವರು ಮತ್ತು ಸಲ್ಮಾಜಿ ಅವರು, ನವಲ್ಗುಂದ ಹೆಮ್ಮೆಯ ಗಾನಗೋಲಿ ಸಲ್ಮಾಜಿ ಅವರು ಮತ್ತು ನಮ್ಮ ಜ್ಯೋತಿ ಮೇಡಮ್ ಯೂಟ್ಯೂಬ್ ಸ್ಟಾರ್ ಹಾಗೂ ಭಾಳಷ್ಟು ಗಾಯಕರು ಬರ್ತಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಸೈಯದ್ ಜಿಲಾನಿ ಪಾಷಾ ಖಾದ್ರಿ ರಾಜ್ಯಾಧ್ಯಕ್ಷರು ಇವರ ಅಡಿಯಲ್ಲಿ ನಡೀತಾ ಇದೆ. ಹಾಗೂ ಎಲ್ಲ ಸಮಸ್ತ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ವಂದನೆಗಳು ಸರ್, ನಮಸ್ತೆ. ನಿಮ್ಮ ರನ್ಸಲ್ಲಿ ನಾವೆಲ್ಲ ಬರ್ತಾ ಇದ್ದೀವಿ ಗಂಗಾವತಿಗೆ, ಓಕೆನಾ? ಇದೇ ತಿಂಗಳು 28-11-2025, ಓಕೆನಾ? ಸಾಯಂಕಾಲ, ಓಕೆನಾ? ಭಾಳಷ್ಟು ಕಲಾವಿದರು ಬರ್ತದೆ. ಇನ್ನು ಹಾಡುಗಾರರು, ನೃತ್ಯಗಾರರು. ವಾಹ್, ವಿಶೇಷ ಕಾರ್ಯಕ್ರಮ ನೋಡಲು ನೀವು ಬನ್ನಿ. ನಿಮ್ಮ ರನ್ಸಲ್ಲಿ ನಾವು ಬರ್ತಾ ಇದ್ವಿ, ನಮ್ಮ ನೋಡಲು ನೀವು ಬರ್ತಿದ್ದಾನೆ. ವಾ, welcome, ಸ್ವಾಗತ, ಸುಸ್ವಾಗತ. ಹೌಡಾ <laughs> ಸುಮ್ಮನೆ ತಮಾಷೆಗೆ. <laughs>
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ಪ್ರಸಿದ್ಧ ಮಾಡುವಂಥ ಅನಂತ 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 ವಂದನೆಗಳು. ಸ್ನೇಹಿತರೆ, ವಿಷಯ ಏನಪ್ಪ ಅಂತಂದರೆ, ಇದೇ ತಿಂಗಳ 28ನೇ ತಾರೀಕು ಗಂಗಾವತಿಯಲ್ಲಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಜೊತೆಗೆ 13ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಡಾಕ್ಟರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆಯ ಪ್ರಯುಕ್ತ ಅಪ್ಪು ಉತ್ಸವ ಕಾರ್ಯಕ್ರಮ ಈ ಕೂಡ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಕಲಾ ತಂಡ ಬರ್ತಾ ಇದೆ, ಅಂದರೆ ಜೂನಿಯರ್ ಕಲಾ ತಂಡ ಬರ್ತಾ ಇದೆ. ಸೊ ಈ ಜೂನಿಯರ್ ಕಲಾ ತಂಡದೊಂದಿಗೆ ನಾನು ಕೂಡ ನಿಮ್ಮನ್ನು ಮಿಮಿಕ್ರಿ ಮೂಲಕ ರಂಜಿಸೋದಕ್ಕೆ ಬರ್ತಾ ಇದ್ದೀನಿ. ಎಲ್ಲರೂ ಗಂಗಾವತಿಯಲ್ಲಿ ಸಿಗೋಣ. ಇದೇ 28ನೇ ತಾರೀಕು ಶುಕ್ರವಾರ ಸಂಜೆ 5 ಗಂಟೆಗೆ ನಮ್ಮ ಗಂಗಾವತಿಯಲ್ಲಿ. ಧನ್ಯವಾದಗಳು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಡ್ಯಾನ್ಸರ್ ಪುಷ್ಪ ಮಾತಾಡತ್ತೀನಿ ರೀ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಇದೇ ದಿನಾಂಕ 28-11-2025ರಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಾಜ್ಯೋತ್ಸವ 13ನೇ ವರ್ಷದ ವಾರ್ಷಿಕೋತ್ಸವವನ್ನು ಶಿವರಾಜ್ ಮೆಲೋಡಿಯಸ್ ಆರ್ಕೆಸ್ಟ್ರಾ ತಂಡದಿಂದ ಹಮ್ಮಿಕೊಂಡಿದ್ದಾರೆ. ಸ್ಥಳ ಎಲ್ಲಪ್ಪ ಅಂತಂದ್ರೆ ಅಂಬೇಡ್ಕರ ನಗರ, ಬೈಪಾಸ್ ರೋಡ್, ಗಂಗಾವತಿ ಒಳಗ್ರಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕಲಾವಿದರು ಬರಾಕತ್ತಾರ. ನೀವು ಬರ್ರಿ, ನಾನು ಬರಾಕತ್ತೀನಿ. ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಕೇಳಿಕೊಳ್ತೇನೆ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 28ನೇ ತಾರೀಕು ಸಾಯಂಕಾಲ ಗಂಗಾವತಿಯ ಬಸ್ ಸ್ಟ್ಯಾಂಡ್ ಹತ್ತಿರ ಕಲ್ಯಾಣ ಕರ್ನಾಟಕ ಹಾಗೂ ರಕ್ಷಣಾ ವೇದಿಕೆಗೆ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಸೈಯದ್ ಜಿಲಾನಿ ಸಾಹೇಬ್ರವರ ನೇತೃತ್ವದಲ್ಲಿ ಅಪ್ಪು ಉತ್ಸವ ಅಂತ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಸತತವಾಗಿ 5 ವರ್ಷದಿಂದ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ವರ್ಷ ಕೂಡ ಒಂದು ವೇದಿಕೆಗೆ ಹಲವಾರು ಕಲಾವಿದರು ನಾವು ಬರ್ತಾಯಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವು ಬಂದು ಆ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಡಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸಮಾವೇಶ ಅಪ್ಪು ಉತ್ಸವ ಅಂತಂತ ಹೇಳಿ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಎದುರುಗಡೆ ಜಗಜೀವರಾಮ್ ಸರ್ಕಲ್ ಹತ್ತಿರ ಅನೇಕರು ಚಿತ್ರರಂಗ ಕಲಾವಿದರು, ಜೂನಿಯರ್ ಆ್ಯಕ್ಟರ್ಸು, ಆಮೇಲೆ ಹೆಸರಾದ ಕಲಾವಿದರು ಅಂದರೆ ಅಶೋಕ್ ಬಸ್ತಿ ಆಗಿರ್ಬೋದು, ಜೂನಿಯರ್ ರಾಜ್ಕುಮಾರ್, ಜೂನಿಯರ್ ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್, ನಾವೇನು ಫಿಲಿಮ್ನಾಗ ನೋಡ್ತೀವಿ ಆ ಥರನ ಎಲ್ಲ ಬರ್ತಿದ್ದಾರೆ, ರಂಜಿಸ್ಲಿಕ್ಕೆ ಬರ್ತಿದ್ದಾರೆ. ಹಾಸ್ಯ ಚಟಾಕಿ ಕಾರ್ಯಕ್ರಮ ಇರುತ್ತೆ. ಪ್ರತಿಯೊಬ್ಬರೂ ಬರಬೇಕು ಇದಕ್ಕೆ, ಈ ಕಾರ್ಯಕ್ರಮಕ್ಕೆ. ಎದಕ್ಕಪ್ಪ ಅಂತಂದರೆ ನೀವು ಬಂದು ನನಗೆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಕನ್ನಡ ಪರ ಸಂಘಟನೆ ಹೋರಾಟಗಾರ ಆಗಿರ್ಬೋದು, ರೈತರ ಪರ ಹೋರಾಟಗಾರ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮಾಧ್ಯಮ ಮಿತ್ರರಾಗಿರ್ಬೋದು, ನಗರಸಭೆ ಸದಸ್ಯರಾಗಿರ್ಬೋದು, ಎಲ್ಲರಿಗೆ ಗಣ್ಯಮಾನ್ಯರಾಗಿರ್ಬೋದು, ಗಂಗಾವತಿಯ ಹಿರಿಯ ನಾಗರಿಕರಾಗಿರ್ಬೋದು, ಪ್ರತಿಯೊಂದು ವಾರ್ಡಿನ ನನ್ನ ಪ್ರೀತಿಯ ಅಕ್ಕ ತಂಗಿಯರು, ಅಣ್ಣ ತಮ್ಮಿಂದರು ಎಲ್ಲರಾಗಿರ್ಬೋದು. ಈಗ 28ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಗಂಗಾವತಿ ನಗರದಲ್ಲಿ ಅಪ್ಪು ಉತ್ಸವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಇದಕ್ಕೆ ಆಶೀರ್ವಾದ ಮಾಡ್ಬೇಕಂತಂತೇಳಿ ನನ್ನ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಹೇಳ್ತಾ ಇದ್ದೀನಿ. ವಿಶೇಷ ಏನಪ್ಪ ಅಂತಂದರೆ ಈ ವರ್ಷ ಸಾರಾ ಗೋವಿಂದ್ ಸಾರ್ ಬರ್ತಾ ಇದ್ದಾರೆ. ಕನ್ನಡ ಒಕ್ಕೂಟದ ಮುಖಂಡರು, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರಾದ ನನ್ನ ಗುರುಗಳಾದ ಸಾರಾ ಗೋವಿಂದ್ ಸಾರು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಈ ಸ್ಟೇಜ್ನಲ್ಲಿ ಇರ್ತಾರೆ. ನೀವು ಅವ್ರ ಜೊತೆಗೆ ಕಲ್ತು ಎಲ್ಲರೂ ಸೇರಿ ನಾವು ಕಾರ್ಯಕ್ರಮ ಮಾಡೋಣ ಅಂತಂತೇಳಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಯುವ ರಾಜ್ಕುಮಾರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ನೆಚ್ಚಿನ ಪ್ರೀತಿಯ ನನ್ನ ಪ್ರೀತಿಯ ಅಣ್ಣ ಜನಾರ್ದನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯ ಅಣ್ಣನ ಸಮಾನಾದ ಜನಾರ್ದನ್ ರೆಡ್ಡಿ ಅವರು ಈ ಕಾರ್ಯಕ್ರಮ ಆಗತನ ನಾನು ಕುಂತು ನಾನು ವೀಕ್ಷಣೆ ಮಾಡ್ತೀನಮ್ಮ, ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ ಅಂತಂತ ಹೇಳಿ ನನಗೆ ಮೊನ್ನೆ ನನಗೂ ಮನೋಹರ್ ಗೌಡ್ರಿಗೂ ದಳಪತಿ ನಾಯಕರಿಗೂ ಎಲ್ಲರಿಗೆ ಭರವಸೆಯನ್ನು ಕೊಟ್ಟು ಬರಬ್ಬರಿ ಬರ್ತೀನಿ ಅಂತೇಳಿ ನಮ್ಮ ನಾರಾಯಣಪ್ಪ ಮಾವನವರು ಇದ್ರು. ಅವ್ರ ಮುಂದೆ 28ಕ್ಕೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ, ಅದ್ಭುತವಾಗಿ ಮಾಡೋಣ ಕಾರ್ಯಕ್ರಮ ಅಂತ ಹೇಳಿದ್ರು. ಎಲ್ಲ ಜೂನಿಯರ್ ಕಲಾವಿದರು ಬರ್ತಾರೆ. ನೀವು ಬಂದು ನನ್ನ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿ ಎಲ್ಲರೂ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.